ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಇದು ಏನಂತ ನೋಡ್ತಾ ಇದ್ದೀರಾ? ಇದು ಬಂದು ಅಗಸೆ ಸೊಪ್ಪು. ಯಾರಿಗೆಲ್ಲ ಈ ಸೊಪ್ಪಿನ ಬಗ್ಗೆ ಗೊತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಫಸ್ಟ್ ಟೈಮ್ ಈ ಸೊಪ್ಪನ್ನು ನೋಡಿದ್ದು. ಇದು ಹೆಸರು ಕೂಡ ನಾನು ಕೇಳಿರಲಿಲ್ಲ. ನಮ್ಮ ಯಜಮಾನ್ರು ತಂದಿದ್ದಾರೆ. ಇದು ಏನಂತಾನೆ ಹೆಸರು ಮರ್ತೋಗಿದೆ. ಮತ್ತೆ ಫೋನ್ ಮಾಡಿ ಕೇಳಿದೆ, ಅವರು ಫೋನ್ ಎತ್ತಿಲ್ಲ. ಮತ್ತೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಗೊತ್ತಾಯಿತು ನನಗೆ ಇದು ಅಗಸೆ ಸೊಪ್ಪು ಅಂತ. ಅದನ್ನ ತಿನ್ನೋದ್ರಿಂದ ಏನೇನು ಬೆನಿಫಿಟ್ ಅನ್ನೋದನ್ನೆಲ್ಲ ತಿಳ್ಕೊಂಡು ಮತ್ತೆ ಯೂಟ್ಯೂಬಲ್ಲಿ ಬಂದು ಇದರಿಂದ ಏನೇನು recipe ಮಾಡ್ತಾರೆ ಅಂತೆಲ್ಲ ಸರ್ಚ್ ಮಾಡಿದೆ. ಆದರೆ ಇದ್ರ ಬಗ್ಗೆ, ಸೊಪ್ಪಿನ ಪಲ್ಯದ ಬಗ್ಗೆ ತುಂಬ ವೀಡಿಯೋಸೇ ಮಾಡಿಲ್ಲ ಯಾರೂ. ನಾನು ಸರ್ಚ್ ಮಾಡಿದ ಪ್ರಕಾರ ನನಗೆ ಒಂದು 10-15 ವಿಡಿಯೋ ಸಿಕ್ತೇನೋ ಅಷ್ಟೇ. ಇದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಕೊತೀನಿ. ನನಗೂ ಕೂಡ ಖಂಡಿತ ಗೊತ್ತಿರಲಿಲ್ಲ. ಆಮೇಲೆ ಸರ್ಚ್ ಮಾಡಿದ್ಮೇಲೆ ಗೊತ್ತಾಯಿತು, ಇದರಿಂದ ಬಸ್ಸಾರು ಮಾಡ್ತಾರೆ, ಮತ್ತು ಬೋಂಡ ಮಾಡ್ತಾರೆ, ಮತ್ತು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಜೊತೆನೂ ಮಾಡ್ಬೋದು ಅನಿಸ್ತು ನನಗೆ. ನಾನು ನೋಡಿದ್ದು recipe ಬಂದು ಬಸ್ಸಾರು ಮಾಡಿದ್ರು ಮತ್ತು ಪಲ್ಯ ಮಾಡಿದ್ರು, ಇವೆರಡೇ ನೋಡಿದ್ದು. ಆಮೇಲೆ ನನ್ನ ಥಿಂಕಿಂಗಿಂದ ಬೋಂಡ ಮತ್ತು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಜೊತೆ ಬೆರೆಸಿ ಮಾಡೋಣ ಅಂತ ಅಂದ್ಕೊಂಡೆ. ಹಂಗಾಗಿ ಇವಾಗ ಬಸ್ಸಾರು ಮಾಡ್ತಾ ಇದ್ದೀನಿ. ಬಸ್ಸಾರಿಗೆ ನಾನಿಲ್ಲಿ ಬೇಳೆ ತಗೊಂಡಿದ್ದೀನಿ, ತೊಗರಿ ಬೇಳೆ ಮತ್ತು ಮೈಸೂರು ಬೇಳೆ. ತೊಗರಿ ಬೇಳೆ ಜೊತೆಲೇ ಎಲ್ಲರೂ ಮಾಡಿರೋದು. ನಾನು ನಮ್ಮನೇಲಿ ತೊಗರಿ ಬೇಳೆ ಮತ್ತು ಮೈಸೂರು ಬೇಳೆನೇ ಬಳಸೋದು ಏನೇ ಅಡುಗೆ ಮಾಡಿದ್ರೇನು. ಹಂಗಾಗಿ ಅವೆರಡು ತಗೊಂಡಿದ್ದೀನಿ. ಹಾಗೆ ಸೊಪ್ಪನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಚೆನ್ನಾಗಿ ತೊಳೆದು ಕುಕ್ಕರಿಗೆ ಹಾಕ್ಕೊಂಡಿದ್ದೀನಿ ಬೇಳೆ ಜೊತೆಗೆ. ಹಾಗೆ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 2 ವಿಸಿಲ್ ತಗೊತೀನಿ. ಸೇಮ್ ಬಸ್ಸಾರು ಯಾವ ಥರ ಮಾಡ್ತಾರೆ ಅದೇ ಥರ ಮಾಡೋದು. ಮತ್ತು ಇದು ಟೇಸ್ಟ್ ಹೇಗಿದೆ ಅಂದರೆ, ನುಗ್ಗೆ ಸೊಪ್ಪು ತಿಂತೀರಲ್ವ ನಾವು, ಸೇಮ್ ಅದೇ ಥರನೇ ಫ್ಲೇವರ್ ಇದೆ. ಅದರಲ್ಲಿ ಏನು ಡಿಫ್ರೆಂಟ್ ಇಲ್ಲ. ನುಗ್ಗೆ ಸೊಪ್ಪು ಯಾವ ಥರ ಕಹಿ ಇರುತ್ತೋ ಅದೇ ಥರ ಇದನ್ನು ಕಹಿ ಐತೆ, ಅದೇ ರುಚಿನೇ. ಮತ್ತು ಬೇರೆ ಏನೋ ತಿಂತಾ ಇದ್ದೀರಿ ಅನ್ನೋ ಥರ ಏನೂ ಅನಿಸಿಲ್ಲ. ಸೇಮ್ ನುಗ್ಗೆಕಾಯಿ ಸೊಪ್ಪು ತಿಂತಾ ಇದ್ದೀರಿ ಪಲ್ಯ ಅದೇ ಥರನೇ ರುಚಿ ಇತ್ತು. ಸರಿ ಅಂತೇಳಿ ಬಸ್ಸಾರು ಮಾಡಿದೆ. ನಾನು ಬಸ್ಸಾರು ಯಾವ ಥರ ಮಾಡ್ತೀನಿ ಅಂತ ತುಂಬ ಸತಿ ವಿಡಿಯೋ ಮಾಡಿದ್ದೀನಿ, ಹಾಗಾಗಿ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಮಸಾಲೆ ಎಲ್ಲ ರುಬ್ಬಿಕೊಂಡು ಬೇಳೆ ಎಲ್ಲ ಬೇಯಿಸ್ಕೊಂಡು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಆ ನೀರು ಬಂದು ಸ್ವಲ್ಪ ಕಹಿ ಇರೋದ್ರಿಂದ ಮೇಲೆ ಒಂದು ಅರ್ಧ ನೀರನ್ನ ಚೆಲ್ಬಿಟ್ಟು ತಳದಲ್ಲಿರುತ್ತಲ್ವ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೀರಲ್ವ, ಆ ನೀರನ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ಅರ್ಧ ನೀರು ಹಾಕ್ಕೊಂಡಿದ್ದೀನಿ, ಅರ್ಧ ನೀರನ್ನ ಚೆಲ್ಕೊಂಡು ನಾರ್ಮಲ್ ನೀರು ಹಾಕಿ ಸಾಂಬಾರು ಮಾಡಿಕೊಂಡೆ. ಇವಾಗ ಬಂದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈ ಸೊಪ್ಪು ಯಾರ್ಯಾರು ತಿನ್ನಬೇಕು ಅಂದರೆ ಶುಗರ್ ಇರೋರು ತುಂಬಾ ಒಳ್ಳೆಯದು, ಅವ್ರಿಗಂತೂ ಶುಗರ್ ಕಂಟ್ರೋಲ್ ಆಗುತ್ತೆ. ಮತ್ತು ಕ್ಯಾನ್ಸರು ಇರೋರು ಕೂಡ ತಿಂದ್ರೇನು ತುಂಬ ಒಳ್ಳೆಯದಂತೆ. ತುಂಬಾ ಬೆನಿಫಿಟ್ ಇದೆ ಈ ಅಗಸೆ ಸೊಪ್ಪಿನಿಂದ. ಅಗಸೆ ಬೀಜ ಇದೆಯಲ್ವಾ, ಅದರದ್ದೇ ಇದು ಸೊಪ್ಪು. ಅಗಸೆ ಬೀಜ ಈ ಸೊಪ್ಪಿನ ಗಿಡದಿಂದನೇ ಅಂತೆ ಬೆಳೆಯೋದು. ಮತ್ತೆ ಇದರಲ್ಲಿ ಹೂವು ಬಿಡುತ್ತಂತೆ, ಅದ್ರಲ್ಲಿ ಕೂಡ ಪಲ್ಯ ಮಾಡ್ತಾರಂತೆ. ಸೊ ತುಂಬಾನೇ ಬೆನಿಫಿಟ್ ಇದೆ. ನಾನಂತೂ ಫಸ್ಟ್ ಟೈಮ್ ಮಾಡಿದೆ, ತುಂಬ ರುಚಿಯಾಗಿ ಬಂತು. ಆದರೆ ಪಲ್ಯ ಸ್ವಲ್ಪ ಕಹಿ ಇದೆ. ಸೇಮ್ ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಹೇಗೆ ಮಾಡ್ತೀರೋ ಅದೇ ಥರನೇ. ನಾನು ಬಂದು ಸ್ವಲ್ಪ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ. ಮಾರ್ನಿಂಗು ಇದರಲ್ಲಿ ರೊಟ್ಟಿ ಮಾಡೋಣ ಅಂತೇಳಿ ಬೋಂಡ ಮಾಡೋಣ ಅಂದ್ಕೊಂಡೆ. ಇವಾಗೆ ಪಲ್ಯ ತುಂಬ ಜಾಸ್ತಿ ಆಗಿತ್ತು, ಬೇಡ ಅಂತೇಳಿ ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ಗೆ ರೊಟ್ಟಿ ಮಾಡೋಣ, ಅದ್ರ ಜೊತೆಯಲ್ಲಿ ಇದನ್ನ ಹಾಕಿ ನೋಡೋಣ, ಅದೇ ಥರ ಟೇಸ್ಟ್ ಇರುತ್ತೆ ಅಂತ ತಿಳ್ಕೊಳೋಣ ಅಂತೇಳಿ ಸ್ವಲ್ಪ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಮ್ಮ ಯಜಮಾನ್ರು ತಂದಿದ್ದು, ಅವ್ರಿಗೂ ಗೊತ್ತಿಲ್ಲ ಈ ಸೊಪ್ಪಿನ ಬಗ್ಗೆ. ಅವರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರ ಮೇಡಮ್ ಕೊಟ್ರಂತೆ, ತುಂಬ ಜಾಸ್ತಿ ಇದೆ ಸೊಪ್ಪು ತಗೊಂಡೋಗಿ ಅಂತ ಹೇಳಿದ್ರು. ಆಮೇಲೆ ಅವ್ರು ಕೇಳಿದ್ರಂತೆ, ಇದು ಸೊಪ್ಪಿನ ಹೆಸರೇನು ಮೇಡಮ್ ಅಂತ. ಅವ್ರು ಅಗಸೆ ಸೊಪ್ಪು ಅಂತ ಹೇಳಿದ್ರಂತೆ. ಬಂದಿದ ತಕ್ಷಣ ಹೇಳಿದ್ರು. ನಾನು ಅಷ್ಟು ಗಮನ ಕೊಟ್ಟಿಲ್ಲ, ಏನು ಸೊಪ್ಪಿದು ಅನ್ಕೊಂಡು ಸುಮ್ಮನೆ ಆದೆ. ಆಮೇಲೆ ಅನಿಸ್ತು, ಇದು ಏನು ಸೊಪ್ಪು, ಇದನ್ನ ಏನು recipe ಮಾಡೋದು ಅಂತ ಫೋನ್ ಮಾಡಿ ನಮ್ಮ ಯಜಮಾನನ್ ಕೇಳಿದೆ. ಅವರು ಮರ್ತೋಗಿದ್ರು, ಮತ್ತೆ ಫೋನ್ ಕೂಡ ಎತ್ತಿರಿಲ್ಲ. ಸರಿ ಅಂತೇಳಿ ನಾನೇ ಗೂಗಲಲ್ಲಿ ಫೋಟೋನ ಕ್ಲಿಕ್ ಮಾಡಿ ಇದೇನು ಎತ್ತ ಅಂತ ಡೀಟೇಲ್ ಎಲ್ಲ ತಗೊಂಡು ಮತ್ತೆ recipe ಎಲ್ಲ ನೋಡಿ ಆಮೇಲೆ ಟ್ರೈ ಮಾಡಿದೆ. ಇವಾಗ ನಾನು ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಅದೇ ಸೊಪ್ಪನ್ನ ಬಳಸ್ಕೊಂಡು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಮೂರು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಮತ್ತು ಸೊಪ್ಪನ್ನ ಎತ್ತಿಟ್ಕೊಂಡಿದ್ನಲ್ವ ಅಗಸೆ ಸೊಪ್ಪನ್ನ, ಅದನ್ನ ಹಾಕ್ಕೊಂಡು ರೊಟ್ಟಿ ಮಾಡಿದೆ. ರೊಟ್ಟಿ ಅಂತೂ ವಾವ್ ಸೂಪರಾಗಿತ್ತು. ನನಗೆ ಪಲ್ಯಕ್ಕಿಂತ ರೊಟ್ಟಿ ತುಂಬ ಇಷ್ಟ ಆಯಿತು, ತುಂಬ ರುಚಿಯಾಗಿತ್ತು. ಯಾರೆಲ್ಲ ಈ ಸೊಪ್ಪಿನ ಬಗ್ಗೆ ಗೊತ್ತಿಲ್ಲ ಮತ್ತು ನಿಮ್ಗೆ ಈ ಸೊಪ್ಪೇನಾದರೂ ಸಿಕ್ಕಿದ್ರೆ ಮಿಸ್ ಮಾಡ್ಕೊಂಡಿರ, ತಂದು ಅಡುಗೆ ಮಾಡಿ ತಿನ್ನಿ, ತುಂಬಾ ಒಳ್ಳೆಯದಂತೆ. ನಿಮ್ಮನೆ ಎಲ್ಲರ ಮನೆಗೂ ಶುಗರ್ ಪೇಷಂಟ್ ಅನ್ನೋರು ಇದ್ದೇ ಇರ್ತಾರೆ. ಇದರಲ್ಲಿ ಶುಗರ್ ಕಂಟ್ರೋಲ್ ತುಂಬ ಚೆನ್ನಾಗಾಗುತ್ತಂತೆ, ಮೂಳೆಗಳು ಗಟ್ಟಿ ಆಗುತ್ತಂತೆ. ಇವಾಗ ಅಗಸೆ ಬೀಜ ಏನೇನು ಬೆನಿಫಿಟ್ ಇದೆಯೋ ಅದೇ ಥರ ಅದ್ರ ಸೊಪ್ಪಿನ ಕೂಡ ತುಂಬಾ ಬೆನಿಫಿಟ್ ಇದೆ. ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ನಾನಂತೂ ಸೊಪ್ಪು ತಂದು ಕೊಟ್ಟಾಗ ಏನು ಮಾಡಲಿ, ಬಿಸಾಡೋಣ ಬಿಡು, ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದ್ಕೊಂಡೆ. ಆಮೇಲೆ ಬೇಡ, ಇದು ಏನು ಸೊಪ್ಪು ತಿಳ್ಕೊಳ್ಳೋಣ ಅಂತೇಳಿ ತಿಳ್ಕೊಂಡ್ಮೇಲೆ ಇದರಿಂದ ಏನೇನು ಒಳ್ಳೇದಂತ ಗೊತ್ತಾದ್ಮೇಲೆ ನಾನು ಒಂಚೂರು ಬಿಸಾಡಿಲ್ಲ, ಒಂದು ಸ್ವಲ್ಪನೂ ಬಿಸಾಡ್ದಿರ ರಾತ್ರಿ ಬಂದು ಬಸ್ಸಾರು ಮಾಡಿಕೊಂಡೆ. ರಾತ್ರಿ ಸಾಂಬಾರೆಲ್ಲ ಖಾಲಿ ಆಯಿತು, ಸೊಪ್ಪು ಮಾತ್ರ ಪಲ್ಯ ಮಾತ್ರ ಮಿಗ್ಲ್ಕೊಂಡೈತೆ. ಸ್ವಲ್ಪ ಕಸರೆ ಅಲ್ವಾ, ಮಕ್ಕಳು ಒಂದು ಸ್ವಲ್ಪ ಸ್ವಲ್ಪ ತಿಂದರು. ಸರಿ ಅಂತೇಳಿ ಅದೇ ಸೊಪ್ಪನ್ನ ಮಿಗಿಸ್ಕೊಂಡಿದ್ನಲ್ವ, ಇವಾಗ ರೊಟ್ಟಿ ಮಾಡಿದೆ. ರೊಟ್ಟಿ ಮಾತ್ರ ತುಂಬಾ ಚೆನ್ನಾಗಿತ್ತು.
ಬೆಳಗ್ಗೆ ಬಂದು ಮಕ್ಕಳು, ಯಜಮಾನ್ರು ಎಲ್ಲರೂ ತಿಂದರು. ರೊಟ್ಟಿಯಲ್ಲಿ ತುಂಬ ರುಚಿಯಾಗೈತೆ, ಕಹಿ ಇಲ್ಲ, ರೊಟ್ಟಿ ಮಾಡೋದಕ್ಕೆ ತುಂಬ ಚೆನ್ನಾಗೈತೆ ಅಂದರು. ಹಾಗೆ ಮಕ್ಕಳು ಬೋಂಡನೂ ಮಾಡು ಮಮ್ಮಿ ಅಂದರು. ಸೊಪ್ಪು ಖಾಲಿ ಆಯ್ತಪ್ಪ, ಇವಾಗ ಸದ್ಯಕ್ಕೆ ರೊಟ್ಟಿ ತಿನ್ನಿ ಅಂತೇಳಿ ರೊಟ್ಟಿ ಮಾಡಿಕೊಟ್ಟೆ. ರೊಟ್ಟಿ ಮಾತ್ರ ಮಾತೇ ಇಲ್ಲ, ಅಷ್ಟು ರುಚಿಯಾಗಿ ಬಂದಿತ್ತು. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಮತ್ತು ರೊಟ್ಟಿ ಜೊತೆಗೆ ನಾನು ಮೊಸರು ಮತ್ತು ಮನೇಲಿ ಮಾಡಿರುವ ಏಳಿಕಾಯಿ ಉಪ್ಪಿನಕಾಯಿನ ಜೊತೆಗೆ ರೊಟ್ಟಿ ತಿಂದಿದ್ದು ತುಂಬ ರುಚಿಯಾಗಿತ್ತು. ಮನೆಯಲ್ಲೇ ಮಾಡಿದ್ದಿದ್ದು ಹೇಳಿಕಾಯಿ, ಅದು ಅಮ್ಮ ಮಾಡಿದ್ರು, ಊರಿಗೆ ಹೋದಾಗ ಎತ್ತು ಕಳಿಸಿದ್ರು. ಸೊ ಅದ್ರ ಜೊತೆಗೆ ಮೊಸರು ಮತ್ತು ಹೇಳಿಕಾಯಿ ಉಪ್ಪಿನಕಾಯಿ ಮತ್ತು ರೊಟ್ಟಿ, ರೊಟ್ಟಿ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ವಾವ್, ಸೂಪರಾಗಿತ್ತು. ನೀವು ಒಂದ್ಸತಿ ಈ ಥರ ಸೊಪ್ಪೇನಾದರೂ ಸಿಕ್ಕರೆ ತಂದು ರೊಟ್ಟಿ ಮಾಡಿ ತಿನ್ನಿ, ಬಸ್ಸಾರ್ಕಿನ್ನ ರೊಟ್ಟಿ ಮಾಡಿ ತಿನ್ನಿ. ಮತ್ತು ಮನೇಲಿ ಕಹಿ ಅಂಥವೆಲ್ಲ ತಿನ್ನಲ್ಲ ಅಂದರೆ ಬೋಂಡ ಮಾಡಿ ಕೊಡಿ ಮಕ್ಕಳಿಗೆ ಮತ್ತು ಮನೆ ಮಂದಿಗೆಲ್ಲ, ತುಂಬ ರುಚಿಯಾಗಿರುತ್ತೆ. ನಮ್ಮ ಮನೆಗಂತೂ ಎಲ್ಲರಿಗೂ ಇಷ್ಟ ಆಯಿತು. ಇನ್ನೊಂದು ಸತಿ ಏನಾದರೂ ಈ ಸೊಪ್ಪು ಎಲ್ಲಾದರೂ ನನಗೆ ಸಿಕ್ಕಿದ್ರೆ ಖಂಡಿತ ತಂದು ಬೋಂಡ ರೆಸಿಪಿನೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ರುಚಿಯಾಗಿ ಬಂದಿದೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಇದರೊಂದಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. I hope ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ.